ಏಯ್ ಅವ ನೋಡಲ್ ಗಜಮಾ ಅಂತ ಅವ.
ಏಯ್ ಏನಿದು?
ಏ ಮೈಲಾರಣ್ಣ ಎಲ್ಲಿದೆ
ಮನಸ್ನಾಗಿನ ಹುಡುಗಿನ ಬ್ಯಾರೆ, ಮನಸ್ನಾಗಿನ ಹುಡುಗಿನ ಬ್ಯಾರೆ ಅಂತಿರಲ್ಲ, ಮನಸ್ಸೊಳಗ ನಾಲ್ಕು ಜನ ಮೇಂಟೈನ್ ಮಾಡ್ತಾರ ಗೊತ್ತೈತೇನು?
ಅಣ್ಣ? ಚೋರ್ ಹಾಕಿದ್ ಯಾಕೋ ಕಮ್ಮಿ ಮಾಡ. ಏ ಹುಲಿ
ಅಣ್ಣ ಯಾಕಿರ್ಲಕ್ ನಡಿತೈತಿ ಸೌಂಡ್? ಹಾ ನಡಿತೈತಿ.
ಅಣ್ಣ ಅನ್ಬೇಡ ನೀ.
ಹಾ ಹಾ ಮತ್ತೆ
ನಿಮ್ಮವ್ರು ಎಲ್ಲಾರು ಅನ್ನ ಅನ್ನಕತ್ರಿ, ಯಾವ್ದಾರ ಮಠಕ್ಕೆ ಹೋಗುದ ನಾವು?
ಇವರೆಲ್ಲ ಅಣ್ಣಗಳು, ಇವರೆಲ್ಲ ಅಣ್ಣಂದ್ರು, ಇವರೆಲ್ಲ ನನ್ನ
ಅವಿ ನೀನ್ ಸುತ್ತಲೂ ಏಯ್ ಎಲ್ಲರಿಗೆ ಅನ್ನ ಅಂದ್ರೆ ಸುತ್ತಲೂ ಕಂಪೌಂಡ್ ಐತಿ, ದಾಟೋದು ವಾಜ್ಯಕೈತಿ.
ಅಯ್ಯ ನಮ್ಮ ಹೆಣ್ಮಕ್ಳು ಅದಾರ, ಮಕ್ತಂಗಿರ್ ಕುಂತಾರ, ಎಲ್ಲ ದಾಟಿಸ್ತಾರ ಅವರು.
ಅದ್ರ ನಾವು ಆಧಾರ್ ಕಾರ್ಡ್ ಮಂದಿ
ನಮ್ಮ ಆಧಾರ್ ಕಾರ್ಡ್ ಬಂದೇ ಲೇಡಿ ಟೈಗರ್ಸ್, ಬರ್ಲಿ ಚಪ್ಪಾಳೆ. ಹಾಯ್
ಏನವು
ಲೇಡಿ ಟೈಗರ್ಸ್, ಹುಲಿ ಹುಲಿ.
ಅಂದ್ರ ಇಲ್ಲಿ ಯಾಕದಾವ?
ಹಲೋ, ಮತ್ತೆ ಎಲ್ಲಿರ್ಬೇಕು? ನೀವೇನೋ ಬಿಲ್ಡಪ್ ಕೊಡ್ತೀರಿ
ಎಲ್ಲೇ ಬಿಂಕದ ಕಟ್ಟ್ಯಾಗ ಇಲ್ಲ ಯಾವ್ದಾರ ಕಾಡ್ನ್ಯಾಗ ಇರ್ಬೇಕು.
ನೀವು. ನಾವು ಸಿಂಹ ಅದೀನಿ, ನಾವು ಹುಲಿ ಅದೀನಿ ಅಂತ ಬಿಲ್ಡಪ್ ಕೊಡ್ತಿರಲ್ಲ ನೀವು. ನಾವು ಹಂಗ.
ಅವಿ ಎಲ್ಲಿದ್ರು ಹುಲಿಗಳ ಇವ, ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ.
ಅಯ್ಯೋ ಇನ್ನೊಂದ್ ವಿಷಯ ಗೊತ್ತಿಲ್ಲ, ಮನೆಯೊಳಗ್ ಬಂದ್ರೆ ಏನ್ ಹಾಕ್ತಾರಂತ, ಇಲಿ ಹಾಕ್ತಾರ ಅವ್ರು. ಯಾವ ತರ?
ಯಾರು ಹೇಳ ಅದು ಮೊದಲೇ ತೆಗಿಲ್ಲ.
ಹಾ ಈಗ್ನು ಈಗ್ನು ಜಾಸ್ತಿ ಆಗ್ಯಾರ
ಏ ಅವಿ ಏಯ್ ಜಿಯೋ ಇಲ್ಲ ಅಂದ್ರೆ ಏರ್ಟೆಲ್, ಏರ್ಟೆಲ್ ಅಂದ್ರ ಅಂದ್ರೆ ಐಡಿಯಾ.
ಅಣ್ಣ. ಬ್ಯಾಡ್ ಬಿಡಣ್ಣ.
ಅಣ್ಣ ಏಸ್ ತಂದಿ ವಾಮಿಗೆ ಹಾಕ್ಬಿಡು.
ಆಕ್ಚುಲಿ ನಮ್ಮ ಅಣ್ಣ ನನ್ಗೆ ಅಂತ ತಗೊಂಡ್ ಬಂದಿದ್ದ.
ಓಕೆ ಏ ಮಾನಸಿಕ ಬರ್ತವ.
ಹಾ ಅಕ್ಕ ಯಾರಾದ್ರೂ ಬರ್ರಿ ನನ್ಗೋಸ್ಕರ ಅಂತ ಹೇಳಿ.
ಏಯ್ ಬರಕ್ ಜಾಗ ಇಲ್ಲ ಬೇಡ ತವ.
ನಮ್ಮ ಹೆಣ್ಮಕ್ಳು ನನ್ಗೋಸ್ಕರ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ರಿ.
ಅಣ್ಣ ಅಣ್ಣ ಏ ಅಣ್ಣ ಅಣ್ಣ ಏ ಬಲವಂತಾಗಿ ಬಸ್ ಹತ್ತಿಸ್ಬೇಡ್ರಿ. ಹೇಳವಿ ಏನಾತ?
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು, ನಮ್ಮ ಪವರ್ ಏನಮ್ಮ ತೋರ್ಸ್ಬೇಕು.
ಏ ತಡಿ, ಏ ಏ ಅವಿ ತಡಿ ಬಾಯ್. ಈಗ ಫಸ್ಟ್ ನಿಮ್ಮದೀಗ.
ಹೌದು, ಲೇಡೀಸ್ ಫಸ್ಟ್.
ಹಾ ಚಪ್ಪಾಳಿ ಹೊಡೆಸಿ ಯಾರು ಬಲ ಹಾಕಾರ ನೋಡೋಣ.
ಅಕ್ಕ, ಅವ್ವ, ಚಿಕ್ಕವ್ವ, ಅಕ್ಕ.
ಚಿಕ್ಕವ್ವ ಯಾವ ದೂರ್ಲಿಂದ ಬಂದಾಳ, ಹತ್ತತ್ತು ರೂಪಾಯಿ ಕೊಡ್ರಿ ಹೊಳ್ಳಿ ಹೋಕ್ಕಳ.
ಏ ಇಲ್ಲ, ನಾನು ಪ್ರೀತಿಯಿಂದ ಅಕ್ಕ, ಚಿಕ್ಕವ್ವ, ದೊಡ್ಡವ್ವ ಅಂತ ಕರೆಯಕತ್ತೀನಿ ನಾನು.
ಹಾ ಹಾ
ಒಂದ್ಸಲ ಜೋರಾಗಿ ನಮ್ಮ ಪವರ್ ಏನಮ್ಮ ತೋರ್ಸ್ಬೇಕು. ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
ಅಯ್ಯ ಏ ಯಾವ ಸಾಕ್ ಬಿಡ್ರಿ ಬೇ, ನಾಳೆ ರೊಟ್ಟಿ ಪಟ್ಟಿ ಮಾಡೋಕ. ನಮ್ಮದು ನೋಡೀಗ ಬರ್ಲಿ ಹುಲಿಗಳೇ.
ನಿಮ್ದು ನಿಮ್ದು
ಏ ಅವಿ ಏಯ್ ನಮ್ಮನ್ನ ಬಿಡ.
ಅಯ್ಯೋ ಬಿಡು.
ಏ ಎಂಬತ್ತು ವರ್ಷದ ಮುದುಕ್ ಸದ್ಯಕ್ಕೆ ಎದ್ನಿ ಅಂತ ನೋಡಲ್ಲಿ.
ಹಾಯ್ ಹಾಯ್.
ಅವಿ ಕೈ ಮಾಡಬೇಡ, ಹಾಯ್ ಅಂದ್ರೆ ಯಾರು ದಾಟಿಲ್ಲ ಅವ್ನ ಮುಂದೆ.
ಮತ್ತೆ ಮಾವ ಆಕ್ಚುಲಿ ನನ್ಗೋಸ್ಕರ ಲಕ್ಷ್ಮಿ ಬಿಜಾಪುರ್ ಬರ್ತಾಳಂತ ಹಾಯ್ ಅಂತ ಅಂದ್ಬಿಟ್ಟು ಎದ್ದಿದ್ದ.
ತಡಿ ಏ ಅವಿ ತಡಿ. ಅಣ್ಣ ಲಕ್ಷ್ಮೀನ ತೃಪ್ತಿನ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ರಿ.
ಏ ಎತ್ರಿ ಎತ್ರಿ ನಮ್ಮ ಹೆಣ್ಮಕ್ಳು ಎತ್ರಿ, ನಮ್ಮ ಹೆಣ್ಮಕ್ಳು ಎತ್ರಿ.
ಅಯ್ಯೋ ಮಾಳು ಮಾಮನ ಮೈಲಾರಿನ ನೋಡಕ್ ಅವಿ ನೀ ನೀ ನಾಳೆ ಬಿಡದ್ ಬಿಟ್ಟು.
ಆಕ್ಚುಲಿ ನಮ್ಮಂತ ಸ್ಮಾರ್ಟ್ ಹುಡುಗಿಯರು ಬರ್ತಾರಂತ ಹೇಳಿ.
ಏಯ್ ನೀ ಸ್ಮಾರ್ಟ್ ಅಂದವ ಯಾವ? ಏಯ್
ಏ ಸ್ಮಾರ್ಟ್ ಇಲ್ಲ. ಏಯ್ ಏಯ್ ಓಯ್ ಓಯ್
ಏ ಅವಿ, ಎಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ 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 ಸ್ಮಾರ್ಟ್ ಇರ್ಬೇಕು.
ಮತ್ತೆ ಇಲ್ಲ ನಮ್ಮಂತ ಸ್ಮಾರ್ಟ್ ಸ್ಮಾರ್ಟ್ ಕ್ಯೂಟ್ ಕ್ಯೂಟ್ ಆ ಹುಡುಗಿಯರು ಬರ್ತಾರಂತ ಹೇಳಿ ರೆಡಿಯಾಗಿ ಒಂದೊಂದ್ ತಾಸು.
ನಿಂಗೆ ಗೊತ್ತಾನ?
ಹಾ,
ಎಲ್ಲಿ ಸ್ಮಾರ್ಟ್ ಇಲ್ಲ ಅಂದ್ರು ಇಲ್ಲಿ ಸ್ಮಾರ್ಟ್ ಇರೋದಕ್ಕ ಇವತ್ತ ನಮ್ಮ ಚಂದ್ರು ಅನ್ನಾರ ಕಿಂಗ್ ಆಫ್ the king ಆಗಿರೋದು.
ಅದಕ್ಕೆ ಹಾರ್ಟ್ನಾಗ ಸ್ಮಾರ್ಟ್ ಅಲ್ಲ, ನಮ್ಮಂತ ಆಪಲ್ ತಿಂತೀವಲ್ಲ, ಹುಟ್ಟುವಾಗ ಆಪಲ್, ಗೋಡಂಬಿ, ದ್ರಾಕ್ಷಿ ಅಂತ.
ಅವ ಅಪಿ ಏಯ್ ಆ್ಯಪಲ್ ಹೆಂಗ್ ಕೆಜಿ ಅದಾವ?
ನೂರು ರೂಪಾಯಿ ನೂರು ರೂಪಾಯಿ. ಹೌದಲ್ಲ?
ಈಕೆ ಅಣ್ಣ ಈಕೆ ಆ್ಯಪಲ್ ತಿಂದಿಲ್ಲ ಈಕೆ.
ನಾ ಆಪಲ್ ತಿಂದೀನಿ. ಹಾ,
ಕರೆ ಹೇಳ್- ಅಣ್ಣ ಆ್ಯಪಲ್ ಹೆಂಗ್ ಕೆಜಿ ಅದಾವ್ರಿ? ಇವು ಪಕ್ಕ ಆ್ಯಪಲ್ ತಿಂದ ಇವು.
ಏ ನಮ್ ಕಡೆ ಆ ನೂರು ರೂಪಾಯಿ ಏಳು ಏಳು ಕೊಡ್ತಾರ.
ಏನವ
ಇದು ಆಪಲ್.
ಏಳ
ಹಾ, ಏಳು ಏಳು ಕೊಡ್ತಾರ ನಮ್ ಕಡೆ.
ನಮ್ಮ ಕಡೆ ಇಲ್ಲ ಬಿಡಪ್ಪಿ.
ಮತ್ತೆ ನಿಮ್ ಕಡೆ?
ನಮ್ಮದ ಯಾಕಂದ್ರ ಮೊದಲ ಗದಗ ಡಿಸ್ಟಿಕ್.
ಹಾ,
ನಮ್ಮ ಕಡೆ ಹೆಂಗಂದ್ರ ಬರೇ ಏನಪ್ಪ ಏಯ್ ಅವ ನೋಡಲ್ ಗಜಮ ಅಂತ ಅವ.
ಏಯ್ ಏನಿದು? What is this ಗಜ್ಮಾ?
ನಿಂಗೆ ಗೊತ್ತಿಲ್ಲ?
ಇಲ್ಲ,
I can't believe this.
ನಿಮ್ಗೆ ಯಾರಿಗಾದ್ರೂ ಗೊತ್ತಾ?
ಏ ಅವಿ ಏ ಭಾಳ ಮಾ ನಿನಗೆ ಗೊತ್ತಾಗಬೇಕಿಲ್ಲ.
ಹೌದು.
ಹನ್ನೊಂದು ಅಮಾಸೆ ನಮ್ಮ ಮುಂಡ್ರಿಗೆ ಹೊಡ್ರಂತೆ ಬಾನಿ.
ಓಯ್, ನಾ ಒಬ್ಳೆ ಬರಲ್ಲ, ಬರುವಾಗ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ಏ ಭಾಳ ಅನುಕೂಲ ಆತಲ್ಲ. ಏ
ಹುಷಾರಿರ್ರಿ, ನಮ್ಮ ಮೊದ್ಲ ಬಿಜಾಪುರ ಹುಡುಗಿ ಇದೀನಿ, ಬಿಜಾಪುರ ಬಿದ್ಲಿಯಾ?
ಏಯ್ ಗದಗ ಬಂದಿದ್ದೀವಿ, ಇಡೀ ಗದಗಿನ ಅಳಿಗಾಡಿಸಿ ಬಿಡೋರು ನಾವು.
ಅಯ್ಯೋ, ದಾಣಿಗೆದ್ರಲ್ಲ ದಾಳಿಗೆದ್ರಲ್ಲ ನಿಮಗ ಮಾತೆ.
ಹಾ ಹತ್ತು ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವ ನಾವು?
ಹಲೋ, ನಾವ್ ಲಿಫ್ಟಿಕ್ ಅಂದ್ರೆ ಏನ ತಿಳ್ಕೊಂಡು? ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡ್ ಅಮ್ಮ, ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ನಾವು ಲಿಫ್ಟಿಕ್, ಗೊತ್ತದನು?
ಏನಂತ ತಿಳ್ಕೊಂಡ್ರಿ ನೀವು? ಏ ಅವಿ ಅಟ್ಯಾಕ್ ಖರ್ಚು ಮಾಡ್ಬೇಕ? ಏ ಬರೀ ಐದು ರೂಪಾಯಿ ಖರ್ಚು ಮಾಡಿದ್ರೆ ಕಣ ಕಣದಲ್ಲೂ ಕೇಸರಿ.
ಯಾಕ? ಅಯ್ಯ, ನಿಮ್ದೆಲ್ಲ ಹೊಟ್ಟೆ ಒಳಗೆಲ್ಲ ಕೇಸರಿ.
ಅವಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಯಾವ್ದದು?
ನನ್ನ ಪ್ರಕಾರ ಯಾವ ಹೀರೋಯಿನ್ ಇಲ್ಲ, ಹೀರೋಯಿನೂ ಇಲ್ಲ. ಮತ್ತು ಹಗಲಿ ರಾತ್ರಿ ಮಳೆ ಆಗತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ, ಬೆಳೆ ಬರುತ್ತಾ ಇಲ್ಲ ಗೊತ್ತಿಲ್ಲ, ಬಂದ ಬೆಳೆಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ತನ್ನ ಹೊಟ್ಟೆ ತುಂಬುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೂ ನಾ ಭೂಮಿ ಒಳಗೆ ಬೆಳೆ ಬೆಳೆದ ಬೆಳಿತೀನಿ, ದೇಶಕ್ಕೆ ಅನ್ನ ಹಾಕ್ತೀನಿ ಅಂತಾನಲ್ಲ, ಅದು ನಮ್ಮ ರೈತ ಒಂದೇ ಬ್ರ್ಯಾಂಡ್.
ಹಾ, ಮತ್ತೆ ಯಾವ್ದು? ನೋಡು,
ತಂದೆ ತಾಯಿ ಬಂಧು ಬಳಗ ಮನಿ ಮಠ ಎಲ್ಲ ಬಿಟ್ಟು ಹಗಲಿ ರಾತ್ರಿ ತಮ್ಮ ಜೀವಕ್ಕೆ ಜೀವ ಒತ್ತಿಟ್ಟು ಗಡಿ ಕಾಯ್ತಾರಲ್ಲ ನಮ್ಮ ಯೋಧರು, ಇದು ಭೂಮಿ ಮ್ಯಾಗ ಎರಡನೇ ಬ್ರ್ಯಾಂಡ್.
ಇವು ಎರಡು ಬ್ರ್ಯಾಂಡು ನಮಗೆ ಎರಡು ಕಣ್ಣಿದ್ದಂಗೆ. ಇವತ್ತು ನಾವೆಲ್ಲ ಇಷ್ಟು ಎಂಜಾಯ್ ಮಾಡಿ ಕಾರ್ಯಕ್ರಮ ಮಾಡತ್ತೀವಿ, ನಮ್ಮ ಚಂದ್ರು ಲಮಾಣಿ ಸರ್ ಬರ್ತಡೇ ಮಾಡತ್ತೀವಿ ಅಂದ್ರೆ ಇದಕ್ಕೆ ಎರಡ ಕಾರಣ.
ಹಾ ಹಾ ಹ್ಮ್
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಇರುತ್ತನ ಇಂಥವು ಹತ್ತದ ಕಾರ್ಯಕ್ರಮ ಹಾಕ.
ಆಕ್ಚುಲಿ ನಾವು ರೈತರಿಗೆಲ್ಲ ನಾ ಹೆಣ್ಣು ಕೊಡಂಗಿಲ್ಲ, ಯಾಕಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೇಕು, ಡಾಕ್ಟರ್ ಓದಿರ್ಬೇಕು, ಮತ್ತೆ ಪೊಲೀಸ್ ಆಗಿರ್ಬೇಕು, ಅವರಿಗೆ ಎರಡೆರಡು ಲಕ್ಷ ಪಗಾರ ಇರ್ಬೇಕು, ಅಂತವ್ರಿಗೆ ಕೊಡ್ತೀವಿ.
ಈಗ ನಾನು ರೊಚ್ಚಿಗೆ ಹಬ್ಬಸ್ತಾಳ ಬಾವು. ಏನಾಗಿರ್ಬೇಕ?
ಎರಡೆರಡು ಲಕ್ಷ ಪಗಾರ ಇರ್ಬೇಕು, ಡಾಕ್ಟರ್ ಆಗಿರ್ಬೇಕು.
ಆ ತಪ್ಪಿ ಒಂದು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡಿ. ಏ ತಡೇ ಲೇ, ನಿಂದಿನ್ನೂ ಪಾಳೆ ದೂರ ಇತ್ಕೊಂಡ್ರು ಏಟು ಉದ್ದ ಇಲ್ಲ, ಫಸ್ಟ್ ಪಾಳ್ಯಕ್ಕೆ ಬಂದ ನಾನು.
ಹಾ, ನಾ ಹೇಳಕ್ ರೆಡಿ ರೆಡಿ.
ಏನೇ ಗಜಮ,
ಏ ಇರಾರಿ ತಡಿದ್ರು, ನೀವೇ ಮಾತಾಡ್ಬಿಡ್ರು.
ಏಯ್ ಏಯ್ ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತೆ. ಅವೇ ನಿನಗೆ ನೌಕರಿದವ ಬೇಕಾ, ಇಂಜಿನಿಯರ್ ಬೇಕಾ, ಪೊಲೀಸ್ ಡಿಪಾರ್ಟ್ಮೆಂಟ್ ಬೇಕಾ, ಲಾಯರ್ ಬೇಕಾ?
ಹೌದು ಹೌದು ಹೌದು, ಹಾ ಆಗಿರ್ಬೇಕು.
ಆತಪ್ಪ ತಿಂಗಳಾದ್ರೆ ಹೊಟ್ಟಿಗೆ ಏನು ತಿತ್ತೀರಿ?
ನಾವು ಅನ್ನ ಸಾಂಬಾರ್ ರೊಟ್ಟಿ ಪಲ್ಯ
ತಡೆ ಅನ್ಯಾಕ್ ತಿತ್ತೀರಿ?
ಮತ್ತ ಅದೇ ತಿನ್ಬೇಕು.
ನಿನ್ನ ಗಂಡನ ಪಗಾರ ಬರುತ್ತಲ್ಲ, ಅನ್ನ ಐದೈದು ನೂರು ನೋಡ್ತೀನಿ ದಿನ.
ಏ ಹಂಗೆ ತಿನ್ನಕ್ ಬರ್ತೈತಿ?
ಹೌದಿಲ್ಲ?
ಹೌದು.
ನಿನ್ನ ಗಂಡಗ ನೌಕರಿ ಇದ್ರೇನು, ಕೋಟಿ ರೂಪಾಯಿ ಇದ್ರೇನು, ಬಂಗಾರ ಇದ್ರೇನು, ಬೆಳ್ಳಿ ಇದ್ರೇನು, ನಿನ್ನ ಕೋಡಿ ಹೊಡೆ ತುಂಬ ತಿನ್ನೋದು ನಮ್ಮ ರೈತರು ಬೆಳೆದ ಅನ್ನನ ಉಣ್ಬೇಕು ನೀವು. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹಾ
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ದೋಸ್ತ. ಭೂಮಿ ಮ್ಯಾಗ ನೌಕರಿಗೋಸ್ಕರ ಯಾರು ಓದಬೇಡ್ರಿ.
ಮತ್ತೆ
ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಎಲ್ಲರೂ ದುಡುತ್ತಿನ ಜೀವನ ಮಾಡ್ತೇವೆ ನಾವು.
ಅದಕ್ಕೆ ನಿಮ್ಮ ಹುಡುಗರಿಟ್ಟು ಶಾಣೆ ಅದಾರ.
ಅಯ್ಯ ನೀ ಎಟ್ ಶಾನ್ಯಾರ?
ನಾವು ಶಾಣೆ ಇದೀವಿ, ಅದಕ್ಕೆ ರ್ಯಾಂಕ್ ಸ್ಟೂಡೆಂಟ್ ನಾವು.
ಅಯ್ಯ ಅಪ್ಪಿ, ಎಸ್ ಎಲ್ ಸಿ ಎಷ್ಟು ನಿಂದ?
ಅಯ್ಯೋ ಹಂಡ್ರೆಡ್ ಟಾಪರ್ ಟಾಪರ್ ನಾವು. Hundred Hundred ಆಕಿನೂ hundred hundred ಆಕಿನೂ hundred.
hundred. Trupti D K D ದಿಕ್ಕೇಡಿ
ನಾವೆಲ್ಲ ಲೇಡೀಸ್ ಎಲ್ಲ ಹಂಡ್ರೆಡ್ ಹಂಡ್ರೆಡ್ ತಗೋತೀವಿ ನಾವು.
ಎಟ್ಟು ತೊಗೊಂಡ್ರೇನು ಅಣ್ಣ? ಜೀರೋ ತೊಗೊಂಡ್ರೆ ಮನಿ ಮುಸುರು ತಿಕ್ಕಾಕ್ ಬರೋದ.
ಹಲೋ, ನಾವು ಆಳ್ ಇಟ್ಕೊತೀವಮ್ಮ, ಆಳ್ ಇಟ್ಕೋತೀವಿ.
ಅಪ್ಪಿ ಆಳ್ನ್ಯಾರ ಕೈ ಕೊಟ್ರ?
ಹಾ ಆಳ್ ಏನದು?
ಹಿರಿಯರು ಒಂದ್ ಶಾಸ್ತ್ರ ಮಾಡ್ಯಾರ, ದನ ಕಾಯೋರ್ ಬಿಟ್ರು ದನದಾರಿಗೆ ಬಿಡುಗಡೆ ಅಲ್ಲಿಲ್ಲತ್ತ.
<laughs> ನಾವು ಕಲ್ತು ಡಾಕ್ಟರ್ ಇಂಜಿನಿಯರ್ ಆಗಿ ದೊಡ್ಡ ದೊಡ್ಡ ನೌಕರಿದ ತಗೊಂಡು ನಾವು ಆಳ್ ಇಟ್ಕೊಂಡು ಕೆಲಸ ಮಾಡಿಸ್ತೀವಿ ಗೊತ್ತದ? ನಿಮ್ಮಂಗ ನಾವು ಮೂವತ್ತೈದು ಮಾರ್ಕ್ಸ್ ಆಗೋಣ.
ಏ ಅವಿ, ಏಯ್ ನವಿಲ್ ಬತ್ ನೋ ಅಲ್ಲಿ.
ಓ ಕುಡುಕರು
ಆ
ಕುಡುಕರು ಮತ್ ಕುಡುಕರು ಅಂತಾರ
ಅಯ್ಯೋ, ಈಕೆ ಹೆಡಕ್ ಮುರುವಂಗ್ ಬಡಸ್ಕೊಂತಾಳಪ್ಪ.
ಇಲ್ಲಿ ಜಾಸ್ತಿ ಒರಿಜಿನಲ್ ಚಾಯ್ಸ್ ಕುಡುಕರು ಅದ್ರಲ್ಲ.
ಏ ಅವಿ, ಅದು ಯಾವ್ದಾರ ಇರ್ಲಿ ಬೇಡ, ಅದು ಒರಿಜಿನಲ್ ಚಾಯ್ಸ್ ಅಂತ ನಿನಗೆ ಹೆಂಗ್ ಗೊತ್ತ?
ಹಾ ಏ ನಾನು ನಾನು ಹಾದಿಯ ಬರೋ ಹೊತ್ನಾಗ ಡಬ್ಬಿಗಳು ಬಿದ್ದಿದ್ದು.
ಆ ಅವಿ, ನಿನಗೆ ಹಾದ್ಯಾಗ ಬರುವಾಗ ಹೊಲ ಏನೂ ಕಾಣಿಸ್ಲಿಲ್ಲ, ಏನೂ ಮನಿ ಕಾಣಿಸ್ಲಿಲ್ಲ, ಬರೀ ಚಾಯ್ಸಿನ ಡಬ್ಬೆ ಕಂಡಾವಿಕಿ.
ಹಾ ಮತ್ತೆ ಬಸ್ ಸ್ಟ್ಯಾಂಡ್ ತುಂಬಾ ಎಲ್ಲ ಒರಿಜಿನಲ್ ಚಾಯ್ಸ್ ಡಬ್ಬಿನೇ ಬಿದ್ದಿರ್ತಾವು.
ಅಪ್ಪಿ, ಇಡೀ ನಾಲ್ಕು ವರ್ಷ ಲಾಕ್ಡೌನ್ ಆದ್ರ, ಇಡೀ ಮೂರು ವರ್ಷ ಲಾಕ್ಡೌನ್ ಆದ್ರ ನಿಮ್ಮಂಥ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ಅದ ನಮ್ಮಂಥ ಕುಡುಕರಿಂದ ಸರ್ಕಾರ ನಡೆದದ.
ಹಾ ಹಾ ಮತ್ತೆ
ಏ ಕರೆ ಇಲ್ಲ ಅಣ್ಣ, ಪೊಲೀಸರು ಲಾಠಿ ತೊಂದು ಉಳ್ಳಾಡಿಸಿ ಬಿಡಿದ್ರು ಸಂಧ್ಯಾಗ ಆಗಿ ಹೋಗಿ ಕುಡಿದು ಬಂದ್ ಮಕ್ಕಳು ನಾವು.
ಅಯ್ಯೋ, ನಾವು ನಾವು ಸಕ್ಕರೆ ಡಬ್ಬ್ಯಾಗ ಚಪ್ಪಲಿ ಡಬ್ಬ್ಯಾಗ ಕೂಡಿರ್ತೀವಿ, ಅದಕ್ಕೆ ಕದ್ಕೊಂತ ಹೋಗಿ ಕೂತ್ ಕುಡ್ದು ಬಂದಿರ್ತೀರಿ ಅಷ್ಟೇ.
ಓಕೆ ಕಾಕ, ಕಾಕ ಮೊಬೈಲ್ನಾಗ ಕರೆಕ್ಟ್ ಕ್ಯಾಚ್ ಆಗತ್ತಿಲ್ಲ ಫಿಗರ್. ಹಾ ಏ ಕೈ ಇಳಿಸ್ಲಿ, ಮೊಬೈಲ್ನಾಗ ಕವರ್ ಆಗೋಲ್ಲ. ಏ ಕೈ ಇಳಿಸ. ಅವ ನೋಡಲ್ಲ, ಅಯ್ಯೋ ಯಪ್ಪ ನಿನಗೆ ಈ ವಯಸ್ಸಿನೇ ಬೇಕಾ?
ಮಾವ,
ಅಲ್ಲ ಮನಿಗೆ ಹೋಗಿ ಚಿಗೋ ನೋಡಿದ್ರೆ ನಿನ್ನ ಗಜಮನ. Okay, thank you.
Thank you.
Check. Okay, thank you.
Hello.
ನಮ್ಮ ಮ್ಯೂಸಿಕ್ ಮೈಲಾರಿ ಅವ್ರಿಗೂ ಹಾಗೆ ಲಕ್ಷ್ಮಿ ಅವ್ರಿಗೂ ಧನ್ಯವಾದಗಳು ಹೇಳ್ತಾ.
ಅಶ್ವಮೇಧ ತಂಡದ ಚಿರಾಗ್ ಸ್ಟಂಟ್ ಮಾಸ್ಟರ್.